ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಮುರಳಿ ದಿನಾಂಕ 19-7-2025. ಈಶ್ವರನ ಮಧುರ ಮಹಾವಾಕ್ಯಗಳು. ಮಧುರ ಮಕ್ಕಳೇ, ಸದಾ ನಮಗೆ ಯಾರು ಓದಿಸ್ತಿದ್ದಾರೆಂಬ ಖುಷಿ ಇರಬೇಕು. ಇದು ಸಹ ಮನ್ಮನಾಭವವಾಗಿದೆ. ನಿಮಗೆ ಖುಷಿ ಇದೆ, ನಾವು ನಿನ್ನೆಯ ದಿನ ಕಲ್ಲು ಬುದ್ಧಿಯಾಗಿದ್ವಿ, ಇಂದು ಪಾರಸ ಬುದ್ಧಿ ಅಂದರೆ ವಜ್ರ ಸಮಾನ ಬುದ್ಧಿಯಾಗಿದ್ದೇವೆ. ಪ್ರಶ್ನೆ: ಭಾಗ್ಯವು ತೆರೆಯುವ ಆಧಾರ ಏನಾಗಿದೆ? ಉತ್ತರ: ನಿಶ್ಚಯ. ಒಂದು ವೇಳೆ ಭಾಗ್ಯ ತೆರೆಯೋದ್ರಲ್ಲಿ ತಡ ಆದರೆ ಅವರು ಪುರುಷಾರ್ಥದಲ್ಲಿ ಕುಂಟ್ತಾ ಇರ್ತಾರೆ. ನಿಶ್ಚಯ ಬುದ್ಧಿಯವರು ಚೆನ್ನಾಗಿ ಓದಿ ಮುಂದುವರಿಯುತ್ತಾರೆ. ಯಾವುದೇ ಮಾತಲ್ಲಿ ಸಂಶಯ ಇದ್ದರೆ ಹಿಂದುಳಿಯುತ್ತಾರೆ. ಯಾರು ನಿಶ್ಚಯ ಬುದ್ಧಿಯವರಾಗಿ ತಮ್ಮ ಬುದ್ಧಿಯನ್ನು ತಂದೆ ಕಡೆ ಇಡ್ತಾರೆ ಅವರು ಸತೋ ಪ್ರಧಾನರಾಗ್ಬಿಡ್ತಾರೆ. ಓಂ ಶಾಂತಿ. ವಿದ್ಯಾರ್ಥಿಗಳೆಲ್ಲರೂ ಶಾಲೆಯಲ್ಲಿ ಓದುವಾಗ ಅವರಿಗೆ ನಾವು ಓದಿ ಏನಾಗುತ್ತೇವೆ ಅಂತ ಗೊತ್ತಿರ್ತದೆ. ಹಾಗೆ ಮಧುರಾತಿ ಮಧುರ ಆತ್ಮೀಯ ಮಕ್ಕಳ ಬುದ್ಧಿಯಲ್ಲಿ ಬರಬೇಕು, ನಾನು ಸತ್ಯುಗ ಪಾರಸಪುರಿಯ ಮಾಲೀಕರನಾಗುತ್ತೇನೆ. ಈ ದೇಹದ ಸಂಬಂಧ ಇತ್ಯಾದಿಗಳೆಲ್ಲವೂ ಬಿಡಬೇಕಾಗಿದೆ. ನಾನೀಗ ಪಾರಸಪುರಿಯ ಮಾಲೀಕನು, ಪಾರಸನಾಥನಾಗಬೇಕಾಗಿದೆ. ಇಡೀ ದಿನ ಈ ಖುಷಿ ಇರಲಿ. ಪಾರಸಪುರಿ ಎಂದು ಯಾವುದಕ್ಕೆ ಹೇಳಲಾಗ್ತದೆ ನಿಮಗೆ ಗೊತ್ತಿದೆ. ಅಂದರೆ ಸ್ವರ್ಗ. ಪಾರಸ್ ಅಂದರೆ ವಜ್ರ. ಸತ್ಯುಗದಲ್ಲಿ ಮನೆಗಳೆಲ್ಲವೂ ಚಿನ್ನ ಬೆಳ್ಳಿಯದಿರ್ತದೆ. ಇಲ್ಲಂತೂ ಕಲ್ಲು ಇಟ್ಟಂಗೆ ಮಣ್ಣಿಂದಿರ್ತದೆ. ನೀವೀಗ ಕಲ್ಲು ಬುದ್ಧಿಯವರಿಂದ ಪಾರಸ ಬುದ್ಧಿ, ವಜ್ರ ಸಮಾನ ಬುದ್ಧಿ ಆಗ್ತಿದ್ದೀರಿ. ಯಾವಾಗ ಪಾರಸನಾಥನಾಗಿ ಮಾಡುವ ತಂದೆ ಬರುವರೋ ಆಗ ಕಲ್ಲು ಬುದ್ಧಿಯನ್ನು ಪಾರಸ ಬುದ್ಧಿಯನ್ನಾಗಿ ಮಾಡ್ತಾರಲ್ವ. ನೀವಿಲ್ಲಿ ಕುತ್ಕೊಂಡಿರಿ, ನಮ್ಮ ಶಾಲೆಯು ಶ್ರೇಷ್ಠಾತಿ ಶ್ರೇಷ್ಠವಾಗಿದೆ ಎಂದು ಗೊತ್ತಿದೆ. ಇದಕ್ಕಿಂತ ದೊಡ್ಡ ಶಾಲೆ ಮತ್ಯಾವುದೂ ಇರೋದಿಲ್ಲ.
ಈ ಶಾಲೆಯಿಂದ ನೀವು ಕೋಟಾಧಿಪತಿಗಳು, ವಿಶ್ವದ ಮಾಲೀಕರಾಗುವಿರಿ ಅಂದಮೇಲೆ ನಿಮ್ಗೆ ಎಷ್ಟು ಖುಷಿ ಇರಬೇಕು. ಇದು ಕಲ್ಲುಪುರಿಯಿಂದ ಪಾರಸಪುರಿ ಆಗುವ ಪುರುಷೋತ್ತಮ ಸಂಗಮ್ ಯುಗ ಆಗಿದೆ. ಹಿಂದೆ ನೀವು ಕಲ್ಲು ಬುದ್ಧಿಯವರಾಗಿದ್ರೆ, ಅಂದ್ರೆ ನಿನ್ನೆ ಅಜ್ಞಾನದಲ್ಲಿ, ಇಂದು ಪಾರಸ ಬುದ್ಧಿ ಸಂಗಮ್ ಯುಗದಲ್ಲಿ ಆಗ್ತಿದ್ದೀರಿ. ಈ ಮಾತು ಸದಾ ಬುದ್ಧಿಯಲ್ಲಿದ್ರೂ ಸಹ ಮನ್ಮನಾಭವ ಯೋಗನೇ ಆಗಿದೆ. ಶಾಲೆಯಲ್ಲಿ ಶಿಕ್ಷಕರು ಓದಿಸಲು ಬರ್ತಾರೆ. ಈಗ ಶಿಕ್ಷಕರು ಬಂದೇ ಬಿಟ್ಟರೆಂದು ವಿದ್ಯಾರ್ಥಿಗಳ ಬುದ್ಧಿಯಲ್ಲಿ ನೆನಪಿರ್ತದೆ. ನೀವು ಮಕ್ಕಳು ಸಹ ಈಗ ತಿಳ್ಕೊಂಡಿದ್ದೀರಿ, ನಮ್ಮ ಶಿಕ್ಷಕನು ಸ್ವಯಂ ಭಗವಂತನಾಗಿದ್ದಾರೆ. ಅವರು ನಮ್ಮನ್ನು ಸ್ವರ್ಗದ ಮಾಲೀಕನನ್ನಾಗಿ ಮಾಡ್ತಾರೆ. ಅಂದಮೇಲೆ ಅವಶ್ಯವಾಗಿ ಸಂಗಮ್ ಯುಗದಲ್ಲೇ ಬರ್ತಾರೆ. ಮನುಷ್ಯರು ಭಗವಂತನನ್ನು ಕರಿತಾ ಇರ್ತಾರೆ ಮತ್ತು ಅವರು ಇಲ್ಲಿ ಬಂದ್ಬಿಟ್ಟಾರೆ, ನಿಮ್ಗೆ ಅರ್ಥ ಆಗಿದೆ. ಕಲ್ಪದ ಮೊದಲು ಸಹ ಈ ರೀತಿಯಾಗಿ ಆಗಿತ್ತು. ಆದ್ದರಿಂದ ವಿನಾಶಕಾಲ ವಿಪರೀತ ಬುದ್ಧಿ ಎಂದು ಬರೀಲಾಗಿದೆ. ಯಾಕೆಂದ್ರೆ ಅವರು ಕಲ್ಲು ಬುದ್ಧಿಯವರಾಗಿದ್ದಾರೆ. ನಿಮ್ಮದು ವಿನಾಶಕಾಲ ಪ್ರೀತ ಬುದ್ಧಿಯಾಗಿದೆ. ನೀವೀಗ ಪಾರಸ ಬುದ್ಧಿಯವರಾಗ್ತಿದ್ದೀರಿ ಅಂದಾಗ ಇಂಥ ಯಾವುದಾದ್ರೂ ಯುಕ್ತಿಯನ್ನು ರಚಿಸಿ ಅದರಿಂದ ಮನುಷ್ಯರು ಬೇಗನೆ ಅರ್ಥ ಮಾಡಿಕೊಳ್ಳುವಂತ ಆಗ್ಬೇಕು. ಇಲ್ಲಿಯೂ ಸಹ ಅನೇಕರು ಕರಿತಾ ಇರ್ತಾರೆ, ಆದ್ರೂ ಸಹ ಹೇಳ್ತಾರೆ ಶಿವತಂದೆ ಬ್ರಹ್ಮ ಬಾಬಾರವರ ತನುವಿನಲ್ಲಿ ಹೇಗೆ ಓದಿಸೋದು? ಇಲ್ಲಿ ಕೆಲವರಿಗೆ ಸಂಶಯ ಬರ್ತದೆ, ಹೇಗೆ ಬರ್ತಾರೆ, ಹೇಗೆ ಓದಿಸ್ತಾರೆ, ಏನನ್ನು ತಿಳಿದುಕೊಂಡಿಲ್ಲ. ಇಲ್ಲಿ ಬಂದ್ರು ಎಷ್ಟೊಂದು ಮಂದಿ ಸೇವಾ ಕೇಂದ್ರಕ್ಕೆ ಬರ್ತಾರೆ, ನಿಶ್ಚಯ ಬುದ್ಧಿ ಇಲ್ಲದೆ ಇದೆ ಅಲ್ವಾ. ಶಿವ ಭಗವಾನ್ ವಾಚ್, ಶಿವನೇ ಎಲ್ಲರ ತಂದೆ ಆಗರೆ ಅಂತ ಎಲ್ಲರೂ ಹೇಳ್ತಾರೆ. ಕೃಷ್ಣನನ್ನು ಎಲ್ಲರ ತಂದೆ, ಸರ್ವಾತ್ಮರ ತಂದೆ ಅಂತ ಅಂತಾರ. ಇದರಲ್ಲಿ ತಬ್ಬಿಬ್ಬಾಗೋ ಅಂದ್ರೆ ದ್ವಂದ್ವ ಕನ್ಫ್ಯೂಷನ್ ಮಾತೇ ಇಲ್ಲ. ಆದ್ರೆ ಅದೃಷ್ಟ ಲೇಟಾಗಿ ತಡವಾಗಿ ತೆರೀತದೆ, ಬುದ್ಧಿ ಲೇಟಾಗಿ ಓಪನ್ ಆಗ್ತದೆ. ಅದಕ್ಕೆ ಅಂಥವರು ಕುಂಟ್ತಾ ಇರ್ತಾರೆ ಪುರುಷಾರ್ಥದಲ್ಲಿ, ನಿಶ್ಚಯ ಆಗಲ್ಲ. ಕಡಿಮೆ ಓದಿದವರಿಗೆ ಕುಂಟ್ತಾ ಇರ್ತಾರೆ. ಸಂಶಯ ಬುದ್ಧಿಯವರು ಹಿಂದುಳಿತಾರೆ. ನಿಶ್ಚಯ ಬುದ್ಧಿ ಚೆನ್ನಾಗಿ ಈ ಶಿಕ್ಷಣ ಓದಿ ಮುಂದೆ ಹೋಗ್ತಾರೆ. ಎಷ್ಟು ಸಹಜವಾಗಿ ಇಲ್ಲಿ ಹೇಳ್ಕೊಡ್ಲಾಗಿದೆ. ಹೇಗೆ ಮಕ್ಕಳು ಓಟ ರೇಸ್ ಮಾಡ್ತಾರಲ್ವ, ಓಟ ಓಡ್ತಾ ಗುರಿ ಮುಟ್ಟಿ ಅದನ್ನ ಹಿಂತಿರುಗಿ ಬರ್ತಾರೆ. ತಂದೆ ಹೇಳ್ತಾರೆ, ಬುದ್ಧಿ ಬಹಳ ಬೇಗ ಶಿವ ತಂದೆ ಬಳಿ ಓಡಿಸ್ತಾ ಇರಿ, ರೇಸ್ ಮಾಡಿ ಸತೋ ಪ್ರಧಾನರಾಗ್ತೀರಿ. ಇಲ್ಲಿರುವಾಗ ಚೆನ್ನಾಗಿ ತಿಳ್ಕೊಳ್ತಾರೆ, ಬಾಣ ನಾಟ್ಕೊಳ್ತದೆ. ಆದ್ರೆ ಹೊರಗೋದ್ರೆ ಸಮಾಪ್ತಿ ಆಗ್ತದೆ, ಮರ್ತು ಹೋಗ್ತಾರೆ. ತಂದೆ ಜ್ಞಾನದ ಇಂಜೆಕ್ಷನ್ ಹಾಕ್ತಾರೆ ಅಂದಮೇಲೆ ಅದರ ನಿಶ್ಚಯ ಇರ್ಬೇಕಲ್ವಾ, ಆದ್ರೆ ಇರೋದೇ ಇಲ್ಲ. ಇಲ್ಲಿ ಜ್ಞಾನಾಮೃತದ ಪಾನ ಮಾಡಿದಾಗ ಅದರ ಪ್ರಭಾವ ಬೀರ್ತದೆ. ಅಂದ್ರೆ ಹೊರಗಡೆ ಹೋದ್ರೆ ಮರ್ತು ಹೋಗ್ತಾರೆ, ಆ ಪ್ರಭಾವ ಎಲ್ಲ ಇರಲ್ಲ. ಮಕ್ಕಳಿಗೆ ಗೊತ್ತಾಗಿದೆ ಜ್ಞಾನ ಸಾಗರ, ಪತೀತ ಪಾವನ, ಸದ್ಗತಿದಾತ, ಮುಕ್ತಿದಾತ ಒಬ್ಬ ತಂದೆ ಆಗಿದ್ದಾರೆ. ಅವರೇ ಪ್ರತಿಯೊಂದು ಮಾತಿನ ಆಸ್ತಿಯನ್ನ ಕೊಡ್ತಾರೆ. ಮಕ್ಕಳೇ, ನೀವು ಸಹ ಪೂರ್ಣ ಸಾಗರರಾಗಿ ನನ್ನಲ್ಲಿ ಎಷ್ಟು ಜ್ಞಾನ ಇದೆಯೋ ಅಷ್ಟು ನೀವು ಧಾರಣೆ ಮಾಡ್ಕೊಳ್ಳಿ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಶಿವ ತಂದೆಗೆ ದೇಹದ ನಶೆ ಇಲ್ಲ, ದೇಹನೇ ಇಲ್ಲ. ನಿರಾಕಾರ ಅಂದ್ರೆ ದೇಹ ಅಭಿಮಾನ ನಶೆ ಇಲ್ಲ. ತಂದೆ ಹೇಳ್ತಾರೆ, ಮಕ್ಕಳೇ ನಾನಂತೂ ಶಾಂತಿಯಲ್ಲಿರ್ತೇನೆ, ನಿಮಗೂ ಸಹ ದೇಹವಿಲ್ಲದಿದ್ದಾಗ ಅಂದ್ರೆ ನಶೆ ಅಭಿಮಾನ ಇದ್ದಿಲ್ಲ ನೀವು ನಿರಾಕಾರಿ ಜಗತ್ತಲ್ಲಿದ್ದಾಗ. ಇದು ನನ್ನ ವಸ್ತುವೆಂದು ಶಿವ ತಂದೆ ಹೇಳ್ತಾರೇನು? ಈ ಶರೀರ ಬಾಬಾ ಬಾಡಿಗೆ ಲೋನಾಗಿ ಪಡ್ಕೊಂಡರೆ, ಲೋನಾಗಿ ಪಡೆದಿರೋ ವಸ್ತು ತನ್ನದಂತ ಹೆಂಗ್ ಹೇಳ್ತಾರೆ, ಹೆಂಗಾಗ್ತದೆ? ನಾನು ಇವರಲ್ಲಿ ಅಂದ್ರೆ ಬ್ರಹ್ಮನಲ್ಲಿ ಪ್ರವೇಶ ಮಾಡ್ತೇನೆ ಸೇವಾರ್ಥ ಸ್ವಲ್ಪ ಸಮಯಕ್ಕೆ. ಈಗ ನೀವು ಮಕ್ಕಳು ವಾಪಸ್ ಮನೆಗೆ ಹೋಗ್ಬೇಕಾಗಿದೆ, ಭಗವಂತನೊಂದಿಗೆ ಮಿಲನ ಮಾಡಲು ಓಡೋಡಿ ಹೋಗ್ಬೇಕು. ಎಷ್ಟೊಂದು ಯಜ್ಞ ತಪ ದಾನ ಪುಣ್ಯ ಮಾಡ್ತಾ ಇರ್ತಾರೆ, ಆದ್ರೆ ಅವರು ಹೇಗೆ ಪರಮಾತ್ಮ ಹೇಗೆ ಸಿಗ್ತಾರೆ ಎಂಬುದು ತಿಳಿದುಕೊಳ್ಬೇಕಲ್ವ? ಯಾರಾದರೂ ಯಾವುದಾದರೊಂದು ರೂಪದಲ್ಲಿ ಭಗವಂತನು ಬರೋನೆಂದು ಅನ್ಕೊಂಡಿದ್ದಾರೆ, ತಿಳ್ಕೊಂಡಾರೆ. ತಂದೆ ಅಂತೂ ಬಹಳಷ್ಟು ಸಹಜವಾಗಿ ಹೇಳ್ತಾರೆ, ಪ್ರದರ್ಶನಿಯಲ್ಲೂ ತಿಳಿಸ್ಕೊಡಿ. ಸತ್ಯುಗ ತ್ರೇತಾಯುಗ ಕಾಲಾವಧಿ ಬರೀಲಾಗಿದೆ. ಇದರಲ್ಲಿ 2500 ವರ್ಷಗಳವರೆಗೆ ಸಂಪೂರ್ಣ ಖಚಿತವಾಗಿದೆ. ಸೂರ್ಯವಂಶಿಯವರ ನಂತರ ಚಂದ್ರವಂಶಿಯವರು ಬರ್ತಾರೆ, ಅದರ ನಂತರ ರಾವಣ ರಾಜ್ಯ ಪ್ರಾರಂಭವಾಯಿತೆಂದು ತೋರಿಸಿದ್ದಾರೆ. ಆಗಿನಿಂದ ಭಾರತವು ಪತೀತವಾಗ್ತಾ ಬರ್ತದೆ. ದ್ವಾಪರ ಕಲಿಯುಗದಲ್ಲಿ ರಾವಣ ರಾಜ್ಯ ಆಯಿತು. ತಿಥಿ ತಾರೀಕು ಅದರಲ್ಲಿ ತೋರಿಸಿದ್ದಾರೆ. ಮಧ್ಯದಲ್ಲಿ ಸಂಗಮ ಯುಗವನ್ನು ನೀಡಿ ಮುಳ್ಳಂತೂ ಅವಶ್ಯವಾಗಿ ಇಡಬೇಕು. ಸೃಷ್ಟಿ ಚಕ್ರದ್ದು ಇದೆ ಅಲ್ವಾ, ಕಲಿಯುಗ ಅಂತ್ಯ, ಸತ್ಯುಗ ಪ್ರಾರಂಭ, ಸಂಗಮ ಯುಗ. ಈ ರಥನು ಅವಶ್ಯ ಇಡಬೇಕು. ಬ್ರಹ್ಮನನ್ನ ತೋರಿಸಿದ್ದಾರೆ. ಅದಕ್ಕೆ ಸ್ವಸ್ತಿಕ್ ಚಿತ್ರದಲ್ಲಿ ಸಂಗಮ ಯುಗ ಮುಳ್ಳಿನ ಹತ್ರ ಬ್ರಹ್ಮ ಬಾಬನ್ ಕೂರ್ಸಿದ್ದಾರೆ. ಈ ರಥ ಬ್ರಹ್ಮನ್ ಶರೀರ ರಥದಲ್ಲಿ ಪ್ರವೇಶ ಮಾಡಿ ತಂದೆ ರಾಜಯೋಗ ಕಲಿಸ್ತಾರೆ. ಇದರಿಂದ ಶ್ರೀ ಲಕ್ಷ್ಮೀ ನಾರಾಯಣ ಆಗ್ತೀರಿ. ಇದನ್ನು ಅನ್ಯರಿಗೆ ತಿಳಿಸ್ಕೊಡಿ, ಬಹಳ ಸಹಜ ಇದೆ. ಲಕ್ಷ್ಮೀ ನಾರಾಯಣ ರಾಜಧಾನಿ ಎಷ್ಟು ಸಮಯ ನಡೀತದೆ? ಮತ್ತೆಲ್ಲ ಮನೆತನಗಳು ಸ್ಥೂಲ ಆಗಿವೆ, ಹದ್ದಿನ ಲಿಮಿಟೆಡ್. ಇದು ಬೇಹದ್ದಂದ್ರೆ ಅವಿನಾಶಿ, ಜನ್ಮ ಜನ್ಮದ್ದು ಬೇಹದ್ದಿನ ಚರಿತ್ರೆ ಭೂಗೋಳ ತಿಳ್ಕೊಳ್ಬೇಕಾಗಿದೆ. ಸಂಗಮ್ ಯುಗ ಆಗಿದೆ ಇದು. ನಂತರ ದೈವಿ ರಾಜ್ಯ ಸ್ಥಾಪನೆ ಆಗುವುದು. ಇದು ಕಲ್ಲಿನ ಪುರಿ, ಹಳೆ ಪ್ರಪಂಚ ವಿನಾಶ ಆಗಲಿದೆ. ಹೊಸ ಪ್ರಪಂಚವು ಹೇಗಾಗುವುದು? ನವದೆಹಲಿ ಎಂದು ಹೇಳ್ತಾರೆ. ಆದರೆ ನವದೆಹಲಿ ಯಾವಾಗ ಆಗುವುದು ಎಂದು ನೀವು ಮಕ್ಕಳಿಗೀಗ ಗೊತ್ತಾಗಿದೆ. ಹೊಸ ಪ್ರಪಂಚದಲ್ಲಿ ಹೊಸ ದೆಹಲಿ ಇರ್ತದೆ, ಜಮುನಾ ನದಿ ತೀರದಲ್ಲಿ ಮಹಲ್ಗಳಿರ್ತವೆ ಎಂದು ಗಾಯನ ಮಾಡಿದ್ದಾರೆ. ಯಾವಾಗ ಲಕ್ಷ್ಮೀನಾರಾಯಣ ರಾಜ್ಯ ಇರುವುದು ಆಗ ಹೊಸ ದೆಹಲಿ ಪಾರಸಪುರಿ ಅಂತ ಹೇಳ್ತಾರೆ. ಹೊಸ ರಾಜ್ಯವಂತೂ ಸತ್ಯುಗದಲ್ಲಿ ಲಕ್ಷ್ಮೀ ನಾರಾಯಣದಿರ್ತದೆ. ಈ ಸೃಷ್ಟಿ ನಾಟಕ ಹೇಗೆ ಪ್ರಾರಂಭ ಆಗ್ತದೆ ಅನ್ನೋದು ಮನುಷ್ಯರು ಮರ್ತೋಗ್ಬಿಟ್ಟಿದ್ದಾರೆ. ಯಾರ್ಯಾರು ಮುಖ್ಯ ಪಾತ್ರಧಾರಿಗಳಾಗಿದ್ದಾರೆ ಎಂಬುದು ಅರಿತುಕೊಳ್ಬೇಕು. ಪಾತ್ರಧಾರಿಗಳಂತೂ ಅನೇಕರಿದ್ದಾರೆ. ಆದ್ದರಿಂದ ಮುಖ್ಯ ಪಾತ್ರಧಾರಿಗಳನ್ನು ನೀವು ತಿಳ್ಕೊಂಡಿದ್ದೀರಿ. ನೀವು ಸಹ ಮುಖ್ಯ ಪಾತ್ರಧಾರಿಗಳಾಗಿದ್ದೀರಿ. ಎಲ್ಲರಿಗಿಂತ ಮುಖ್ಯವಾದ ಪಾತ್ರ ಅಂತೂ ನೀವು ಅಭಿನಯಿಸ್ತಿದ್ದೀರಿ. ನೀವು ಆತ್ಮೀಯ ಸಮಾಜ ಸೇವಕರಾಗಿದ್ದೀರಿ. ಉಳಿದೆಲ್ಲರದು ಸ್ಥೂಲ ಸಮಾಜ ಸೇವಾ ಆಗಿದೆ. ನೀವು ಆತ್ಮರಿಗೆ ತಿಳಿಸ್ಕೊಡ್ತೀರಿ, ಆತ್ಮವೇ ಈ ಶಿಕ್ಷಣ ಓದೋದು, ಶರೀರ ಓದ್ತದೆ ಎಂದು ಹೇಳುತ್ತಾರೆ. ಆದ್ರೆ ಆತ್ಮವೇ ಈ ಕರ್ಮೇಂದ್ರಿಯ ಮೂಲಕ ಓದ್ತಿದೆ ಎಂದು ಯಾರಿಗೂ ಗೊತ್ತಿಲ್ಲ. ನಾನು ಆತ್ಮನ ವಕೀಲನಾಗ್ತೇನೆ, ತಂದೆ ನಮ್ಗೆ ಓದಿಸ್ತಿದ್ದಾರೆ. ಸಂಸ್ಕಾರವನ್ನು ಆತ್ಮದಲ್ಲಿಯೇ ತುಂಬಿಕೊಳ್ಳೋದು, ಸಂಸ್ಕಾರವನ್ನು ತೆಗೆದುಕೊಂಡು ಹೋಗ್ತದೆ ಆತ್ಮ. ನಂತರ ಬಂದು ಹೊಸ ರಾಜ್ಯದಲ್ಲಿ ರಾಜ್ಯಭಾರ ಮಾಡ್ತೀರಿ. ಹೇಗೆ ಸತ್ಯುಗದಲ್ಲಿ ರಾಜಧಾನಿ ನಡೀತದೋ ಅದೇ ತರ ಪ್ರಾರಂಭವಾಗೋದು. ಇದರಲ್ಲಿ ಏನು ಕೇಳುವ ಅವಶ್ಯಕತೆ ಇಲ್ಲ. ಮುಖ್ಯವಾದ ಮಾತಂದ್ರೆ ದೇಹಾಭಿಮಾನದಲ್ಲಿ ಬಂದು ಮರಿಬೇಡಿ, ದೇಹಾಭಿಮಾನದಲ್ಲಿ ಎಂದು ಬರಬೇಡಿ. ತಮ್ಮನ್ನು ಆತ್ಮ ಎಂದು ತಿಳಿಯಿರಿ. ಯಾವುದೇ ವಿಕರ್ಮ ಮಾಡಬೇಡಿ, ನೆನ್ಪಿಟ್ಕೊಳ್ಳಿ. ಇಲ್ಲವಾದರೆ ಒಂದು ವಿಕರ್ಮದ ಹೊರೆ 100 ಪಟ್ಟು ಶಿಕ್ಷೆ ಅನುಭವಿಸ್ಬೇಕು. ಆಮೇಲೆ ಮೂಳೆಗಳು ಪುಡಿ ಪುಡಿ ಆಗ್ತವೆ, ಅಂದ್ರೆ ಅಷ್ಟು ಮೇಲಿಂದ ಬಿದ್ದೋಗ್ತಾರೆ. ಅದರಲ್ಲಿ ಮುಖ್ಯವಾದ ವಿಕಾರವು ಕಾಮ ಆಗಿದೆ. ಮಕ್ಕಳು ತೊಂದರೆ ಕೊಡ್ತಾರೆ, ಆಗ ಅವರನ್ನು ಹೊಡಿಬೇಕಾಗ್ತದೆ ಅಂತ ಕೆಲವರು ತಂದೆಗೆ ಪ್ರಶ್ನೆ ಮಾಡ್ತಾರೆ. ಈಗ ಇದೇನು ಕೇಳುವ ಮಾತಲ್ಲ, ಏಕೆಂದ್ರೆ ಇದು ಅತಿ ಚಿಕ್ಕದಾದ ನಯಾ ಪೈಸೆಯಷ್ಟು ಪಾಪ ಅಂತ ಹೇಳ್ಬೋದು. ಆದ್ರೆ ನಿಮ್ಮ ತಲೆ ಮೇಲೆ ಜನ್ಮ ಜನ್ಮಾಂತರದ ಪಾಪ ಇದೆ. ಮೊದಲು ಅದನ್ನು ಭಸ್ಮ ಮಾಡಿಕೊಳ್ಳಿ. ತಂದೆ ಪಾವನರಾಗುವ ಸಹಜ ಉಪಾಯ ಹೇಳ್ತಿದ್ದಾರೆ. ನೀವು ಒಬ್ಬ ತಂದೆಯ ನೆನಪಿನಿಂದ ಪಾವನರಾಗುವಿರಿ. ಭಗವಾನ್ ವಾಚು ಮಕ್ಕಳಿಗೋಸ್ಕರ ನೀವು ಆತ್ಮಗಳೊಂದಿಗೆ ಮಾತಾಡ್ತಿದ್ದೇನೆ, ಮತ್ಯಾವ ಮನುಷ್ಯರು ಹೀಗೆ ತಿಳ್ಕೊಳಕ್ ಸಾಧ್ಯ ಇಲ್ಲ. ಅಂದ್ರೆ ನಾವು ಪರಮಾತ್ಮನ ಜೊತೆ ವಾರ್ತಾಲಾಪ, ಪರಮಾತ್ಮ ಓದಿಸ್ತಾನೆ, ಯಾರು ತಿಳ್ಕೊಳ್ಳಲ್ಲ ಅಲ್ವಾ? ಅವರಂತೂ ತಮ್ಮನ್ನು ಶರೀರವೆಂದೇ ತಿಳಿತಾರೆ. ತಂದೆ ಹೇಳ್ತಾರೆ, ನಾನು ಆತ್ಮಗಳಿಗೆ ತಿಳಿಸ್ತಿದ್ದೇನೆ, ಗಾಯನವೂ ಇದೆ. ಆತ್ಮಗಳು ಮತ್ತು ಪರಮಾತ್ಮ ಮೇಳ ಇಲ್ಲಿ ಆಗೋದು, ಇದರಲ್ಲಿ ಯಾವುದೇ ಸದ್ದು ಮಾಡುವ ಅವಶ್ಯಕತೆ ಇಲ್ಲ. ಇದು ವಿದ್ಯೆ ಆಗಿದೆ. ದೂರ ದೂರದಿಂದ ತಂದೆಯ ಬಳಿ ಬರ್ತಾರೆ. ನಿಶ್ಚಯ ಬುದ್ಧಿಯವರಿಗೆ ಮುಂದೆ ಹೋಗ್ತಾ ಬಹಳ ಆಕರ್ಷಣೆ ಆಗ್ತದೆ. ಈಗಿನ್ನೂ ಯಾರಿಗೂ ಅಷ್ಟೊಂದು ಆಕರ್ಷಣೆ ಇಲ್ಲ, ಏಕೆಂದ್ರೆ ನೆನಪು ಮಾಡಲ್ಲಲ್ವಾ. ಶುಭ ಅವರು ನೆನಪು ಮಾಡಲ್ಲ. ಯಾತ್ರೆಯಿಂದ ವಾಪಸ್ ಬರುವಾಗ ಮನೆ ಹತ್ತಿರ ಬಂದಂಗೆಲ್ಲ ಮನೆ ನೆನಪು ಬರ್ತದೆ. ಮಕ್ಕಳಿಗೂ ಈಗ ಪರಂಧಾಮ ಮನೆ ನೆನಪು ಬರ್ಬೇಕು. ಮನೆಗೆ ತಲುಪುತ್ತಿದ್ದಂತೆ ಖುಷಿನೂ ಇರ್ಬೇಕು.
ಬಾಬಾ ಹೇಳ್ತಾರೆ, ನಾವು ಬಂದು ಇಲ್ಲಿ ಶಿವಬಾಬಾ ಬರ್ತಾರೆ, ಮಿಲನ ಮಾಡ್ತೇವೆ, ಖುಷಿ ಹೆಚ್ಚಾಗ್ತಾ ಹೋಗ್ತದೆ. ಮೊಟ್ಟ ಮೊದಲು ಸ್ತ್ರೀ ನೆನಪಿಗೆ ಬರೋರು, ನಂತರ ಮಕ್ಕಳು ಮರಿ ಮನೆ ಹತ್ರ ಬಂದಂಗೆ ಇತ್ಯಾದಿ ಲೌಕಿಕದಲ್ಲಿ ನೆನಪಿಗೆ ಬರ್ತಾರೆ. ಮನೆ ಹತ್ರ ಬಂದಂಗೆ ಪತ್ನಿ ಮಕ್ಕಳು ಇತ್ಯಾದಿ. ಇಲ್ಲಿ ನಾವೀಗ ಮನೆಗೆ ಪರಂಧಾಮಕ್ಕೆ ಹೋಗ್ತೇವೆ, ಅಲ್ಲಿ ತಂದೆ ಮತ್ತು ನಾವು ಮಕ್ಕಳೇ ಇರ್ತೇವೆ, ಡಬಲ್ ಖುಷಿ ಇರ್ತದೆ. ಶಾಂತಿಧಾಮ ಮನೆ ಹೋಗ್ತೇವೆ, ನಂತರ ರಾಜಧಾನಿ ಸ್ವರ್ಗದಲ್ಲಿ ಬರ್ತೇವೆ, ಅದಕ್ಕೆ ಡಬಲ್ ಖುಷಿ. ಇದರಲ್ಲಿ ಕೇವಲ ನೆನಪು ಮಾಡ್ಬೇಕು. ತಂದೆ ಹೇಳ್ತಾರೆ ಮನ್ಮನಾಭವ, ತಮ್ಮನ್ನ ಆತ್ಮ ಎಂದು ತಿಳಿದು ತಂದೆ ಮತ್ತು ಆಸ್ತಿ ನೆನಪು ಮಾಡಿ. ತಂದೆ ನೀವು ಮಕ್ಕಳನ್ನು ಹೂಗಳನ್ನಾಗಿ ಮಾಡಿ ತನ್ನ ನಯನಗಳ ಮೇಲೆ ಕೂರ್ಸ್ಕೊಂಡ್ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾರೆ. ಸ್ವಲ್ಪವೂ ಕಷ್ಟ ಆಗಲ್ಲ. ಹೇಗೆ ಸೊಳ್ಳೆಗಳ ಗುಂಪು ಹಾರ್ತವಲ್ವಾ, ನೀವು ಆತ್ಮಗಳು ಸಹ ತಂದೆ ಜೊತೆ ಈ ರೀತಿ ಹೋಗ್ತೀರಿ. ಪಾವನರಾಗಲು ನೀವು ತಂದೆಯನ್ನು ನೆನಪು ಮಾಡಿ, ಮನೆಯನ್ನಲ್ಲ. ಮನೆ ನೆನಪು ಮಾಡಿದ್ರೆ ಪಾವನ ಆಗಲ್ಲ, ಶಿವಬಾಬರ್ ನೆನಪು ಮಾಡ್ಬೇಕು. ತಂದೆಯ ದೃಷ್ಟಿ ಮೊಟ್ಟ ಮೊದಲು ಬಡ ಮಕ್ಕಳ ಕಡೆ ಹೋಗೋದು. ತಂದೆ ಬಡವರ ಬಂಧು ಅಲ್ವಾ, ನೀವು ಸಹ ಹಳ್ಳಿಯಲ್ಲಿ ಸರ್ವಿಸ್ ಮಾಡಲು ಹೋಗ್ತೀರಿ. ಅದೇ ತರ ತಂದೆ ಹೇಳ್ತಾರೆ, ನಾನು ಸಹ ನಿಮ್ಮ ಭಾರತಕ್ಕೆ, ಈ ಊರಿಗೆ, ಈ ಹಳ್ಳಿಗೆ ಬಾಬಾ ಪಾರಸಪುರಿಯನ್ನಾಗಿ ಮಾಡಲು ಬಂದರೆ ಈಗಂತೂ ಇದು ನರಕ ಹಳೆ ಪ್ರಪಂಚ ಆಗಿದೆ ಅಂದಮೇಲೆ ಇದನ್ನು ಅವಶ್ಯವಾಗಿ ಬೀಳಿಸ್ಬೇಕು. ಹೊಸ ಪ್ರಪಂಚ, ಹೊಸ ದೆಹಲಿ, ಸತ್ಯುಗ ಸ್ಥಾಪನೆ ಆಗುವುದು. ಹೊಸ ದೆಹಲಿ ಸತ್ಯುಗದಲ್ಲಿರ್ತದೆ. ಇಲ್ಲಿ ರಾಜ್ಯವು ನಿಮ್ಮದಾಗಿರುವುದು. ನಾವು ಪುನಃ ನಮ್ಮ ರಾಜಧಾನಿಯನ್ನು ಸ್ಥಾಪನೆ ಮಾಡ್ಕೊಳ್ತಿದ್ದೇವೆ. ಹೇಗೆ ಕಲ್ಪದ ಮೊದಲು ಮಾಡಿದ್ವಿ, ಇದು ನಿಮ್ಗೀಗ ನಶೆ ಇದೆ ಅಲ್ವಾ. ನಾವು ಇಂತಹ ಮನೆಗಳನ್ನು ಕಟ್ತೇವೆ ಅಂದ್ರೆ ಎಂದೆಂದೂ ಬೀಳೋದಿಲ್ಲ ಅವು. ನೀವೇ ಸತ್ಯುಗದಲ್ಲಿ ಹೋಗೋದು, ಅಲ್ಲಿ ತಾನಾಗಿ ನೀವು ಮಹಲ್ಗಳನ್ನು ಕಟ್ಟಿಸ್ಕೊಳ್ತೀರಿ. ಏಕೆಂದ್ರೆ ಆತ್ಮದಲ್ಲಿ ಆ ಪಾತ್ರ ಅಡಕವಾಗಿರ್ತದೆ. ಇಲ್ಲಿನ ಪಾತ್ರ ಕೇವಲ ಓದೋದಾಗಿದೆ. ಅಲ್ಲಿ ನೀವು ಬುದ್ಧಿಯಲ್ಲಿ ಹೀಗೀಗೆ ನಾವು ಮಹಲ್ಗಳನ್ನು ಕಟ್ಟಿಸ್ಬೇಕು, ತಾನಾಗಿ ಹೊಳೆಯುತ್ತದೆ. ಹೇಗೆ ಕಲ್ಪದ ಹಿಂದೆ ಕಟ್ಟಿಸಿದ್ದೀರೋ ಅದೇ ತರ ಕಟ್ಟಿಸ್ತಾ ಹೋಗ್ತೀರಿ. ಆತ್ಮದಲ್ಲಿಯೇ ಮೊದಲಿನಿಂದ ಎಲ್ಲ ಫಿಕ್ಸ್ ನಿಗದಿ ಆಗಿರ್ತದೆ. ನೀವು ಅದೇ ಮಹಲ್ಗಳನ್ನು ಕಟ್ಟಿಸ್ತೀರಿ. ಯಾವ ಮಹಲ್ಗಳಲ್ಲಿ ನೀವು ಕಲ್ಪ ಕಲ್ಪಾಂತರ ಇರ್ತಿದ್ರಿ. ಈ ಮಾತುಗಳು ಹೊಸಬರಿಗೆ ತಿಳ್ಕೊಳ್ಳೋಕೆ ಸಾಧ್ಯವಾಗಲ್ಲ. ನೀವೇ ತಿಳ್ಕೊಳ್ಳೋದು. ನಾವು ಬರ್ತೇವೆ, ಹೊಸ ಹೊಸ ವಿಷಯಗಳನ್ನು ಕೇಳಿ ರಿಫ್ರೆಶ್ ಆಗಿ ಹೋಗ್ತೇವೆ, ಹೊಸ ಹೊಸ ವಿಷಯಗಳು ಹೊರ ಬರ್ತವೆ. ಅದು ಸಹ ನಾಟಕದಲ್ಲಿ ಫಿಕ್ಸ್ ನಿಗದಿಯಾಗಿದೆ. ತಂದೆ ಹೇಳ್ತಾರೆ, ಮಕ್ಕಳೇ, ನಾನು ಈ ರಥ ಎತ್ತು ಅಂದ್ರೆ ರಥ ಬ್ರಹ್ಮ ಶರೀರ ಸದಾ ಅವರಲ್ಲೇ ಸವಾರಿಯಾಗಿರ್ತೇನೆ. ಇದರಲ್ಲಿ ನನಗೆ ಸುಖ ಅನ್ಸೋದಿಲ್ಲ. ನಾನಂತೂ ನೀವು ಮಕ್ಕಳಿಗೆ ಓದಿಸ್ಲಿಕ್ಕೆ ಬರ್ತೇನೆ. ನಾನು ಸದಾ ಈ ಶರೀರ ರೂಪಿ ಬ್ರಹ್ಮನ ಶರೀರೂಪಿ ಎತ್ತಿನಲ್ಲೇ ಕುತ್ಕೊಂಡಿರ್ತೀನೇನೋ ಅಂತಲ್ಲ. ಹಗಲು ರಾತ್ರಿ ಎತ್ತಿನ ಮೇಲೆ ಸವಾರಿಯಾಗಿರ್ತಾರೆ ಯಾರಾದ್ರೂ. ಕೇವಲ ಸೆಕೆಂಡಲ್ಲಿ ಹೋಗೋದು ಬರೋದು ನಡೀತದೆ. ಸದಾ ಕುಳಿತುಕೊಳ್ಳೋ ಕಾಯ್ದೆನೂ ಇಲ್ಲ. ತಂದೆ ಓದಿಸಲು ಎಷ್ಟು ದೂರದಿಂದ ಬರ್ತಾರೆ, ಅದು ಅವರ ಮನೆಯಲ್ವೇ ಪರಂಧಾಮ. ಇಡೀ ದಿನ ಶರೀರದಲ್ಲಿ ಕುಳಿತುಕೊಳ್ಳೋದಿಲ್ಲ. ಅವರಿಗೆ ಇದರಲ್ಲಿ ಸುಖದ ಅನುಭವ ಏನಾಗಲ್ಲ ಶಿವಬಾಬಾ ಅವ್ರಿಗೆ. ಹೇಗೆ ಪಂಜರದಲ್ಲಿ ಗಿಳಿ ಸಿಕ್ಕಾಕೊಂತದಲ್ವ, ನಾನಂತೂ ನಿಮಗೆ ತಿಳಿಸೋದಕ್ಕಾಗಿ ಈ ಶರೀರ ಬಾಡಿಗೆ ಲೋನ್ ಆಗಿ ಪಡೆಯುತ್ತೇನೆ. ಜ್ಞಾನಸಾಗರ ತಂದೆ ನಮ್ಗೆ ಓದಿಸಲು ಬರ್ತಾರೆ, ನೀವು ಹೇಳ್ತೀರಿ ಅಂದಾಗ ಖುಷಿಯಲ್ಲಿ ರೋಮಾಂಚನವಾಗಿ ಬಿಡ್ಬೇಕು. ಬಾಬಾ ನಮ್ಗೆ ಓದ್ಸಕ್ ಬಂದಾರಂದ್ರೆ ರೋಮಾಂಚನ ಆಗ್ಬೇಕು, ಖುಷಿ ಇರ್ಬೇಕು. ಖುಷಿ ಯಾಕೆ ಕಡಿಮೆ ಆಗೋದು? ಈ ಮಾಲೀಕ ಬ್ರಹ್ಮ ಅಂತೂ ಸ್ಥಿರವಾಗಿ ಕುಳಿತಿದ್ದಾರೆ. ಒಂದು ಎತ್ತಿನ ಮೇಲೆ ಇಬ್ಬರು ಸವಾರಿ, ಶಿವಬಾಬಾ ಬ್ರಹ್ಮ ಬಾಬಾ. ಈ ಶರೀರದಲ್ಲಿ ಶಿವತಂದೆ ತನ್ನ ಧಾಮದಲ್ಲಿರ್ತಾರೆ, ಇಲ್ಲಿಗೆ ಬರ್ತಾರೆ. ಬರೋದ್ರಲ್ಲಿ ಸ್ವಲ್ಪನೂ ಹೆಚ್ಚು ಕಡಿಮೆ ಆಗಲ್ಲ, ಲೇಟ್ ಆಗಲ್ಲ, ತಡ ಆಗಲ್ಲ. ರಾಕೆಟ್ ನೋಡಿ ಎಷ್ಟು ತೀಕ್ಷ್ಣವಾಗಿ ಹೋಗ್ತದೆ, ಶಬ್ದಕ್ಕಿಂತಲೂ ವೇಗವಾಗಿ ಹೋಗ್ತದೆ. ಆತ್ಮ ಸಹ ಬಹಳ ಚಿಕ್ಕ ರಾಕೆಟ್. ಆತ್ಮವು ಹೇಗೆ ಓಡ್ತದೆ, ಎಲ್ಲಿಂದ ತಕ್ಷಣ ಲಂಡನ್ಗೆ ಬೇಕಾದ್ರೂ ಹೋಗ್ಬೋದು, ಒಂದ್ ಸೆಕೆಂಡಲ್ಲಿ ಜೀವನ್ ಮುಕ್ತಿ ಅಂತ ಗಾಯನ ಇದೆ. ತಂದೆ ಸಹ ರಾಕೆಟ್ ಆಗಿದ್ದಾರೆ, ತಿಳಿಸ್ತಾರೆ. ಅಂದ್ರೆ ಆ ಬಾಬನಷ್ಟು ಫಾಸ್ಟ್ ಆಗಿ ಜಗತ್ತಲ್ಲಿ ಬರ್ತಾರೆ. ನಾನು ನೀವು ಮಕ್ಕಳಿಗೆ ಓದಿಸ್ಲಿಕ್ಕೆ ಬರ್ತೇನೆ, ನಂತರ ನನ್ನ ಮನೆಗೆ ಹೋಗ್ತೇನೆ. ಈ ಸಮಯದಲ್ಲಿ ಬಹಳ ಬ್ಯುಸಿಯಾಗಿರ್ತೇನೆ, ಮಕ್ಕಳ ಪಾಲನೆ ಕೊಡೋದ್ರಲ್ಲಿ, ಜ್ಞಾನ ಕೊಡೋದ್ರಲ್ಲಿ ದಿವ್ಯ ದೃಷ್ಟಿಯ ದಾತನಾಗಿದ್ದೇನೆ. ಆದ್ದರಿಂದ ಭಕ್ತರನ್ನು ಖುಷಿ ಪಡಿಸ್ಬೇಕಾಗ್ತದೆ. ನಿಮಗೆ ಓದಿಸ್ತಿದ್ದೇನೆ, ಭಕ್ತರಿಗೆ ಮನ್ಸಾಗ್ತದೆ ಸಾಕ್ಷಾತ್ಕಾರವಾಗ್ಲಿ ಅಂತ, ಅಥವಾ ಏನಾದ್ರೊಂದು ಬೇಡ್ತಾನೆ ಇರ್ತಾರೆ. ಎಲ್ಲರಿಗಿಂತ ಹೆಚ್ಚಿನ ಭಿಕ್ಷೆಯನ್ನು ಜಗದಂಬೆಯಿಂದ ಬೇಡ್ತಾರೆ. ನೀವು ಜಗದಂಬೆಯಾಗಿದ್ದೀರಲ್ವ, ನೀವು ವಿಶ್ವದ ರಾಜ್ಯ ಭಾಗ್ಯದ ಭಿಕ್ಷೆಯನ್ನು ನೀಡ್ತೀರಿ. ಬಡವರಿಗೆ ಭಿಕ್ಷೆ ಸಿಗ್ತದೆ, ನಾವು ಸಹ ಬಡವರಾಗಿದ್ದೇವೆ. ಆದ್ದರಿಂದ ಶಿವಬಾಬಾ ಶಿವತಂದೆ ಸ್ವರ್ಗದ ರಾಜ್ಯ ಭಾಗ್ಯವನ್ನ ಭಿಕ್ಷೆಯಲ್ಲಿ ನೀಡ್ತಾರೆ. ಭಿಕ್ಷೆ ಮತ್ತೇನೂ ಅಲ್ಲ, ಕೇವಲ ಹೇಳೋದೇನು, ಬಾಬಾ ತಂದೆಯನ್ನ ನೆನಪು ಮಾಡಿ ವಿಕರ್ಮ ವಿನಾಶ ಮಾಡ್ಕೊಳ್ಳಿ, ಶಾಂತಿಧಾಮಕ್ಕೆ ಹೊರಟು ಹೋಗ್ತೀರಿ, ನನ್ನನ್ನು ನೆನಪು ಮಾಡಿ, ಆದ್ರೆ ನಾನು ಗ್ಯಾರಂಟಿ ಕೊಡ್ತೇನೆ ನಿಮ್ಮ ಆಯುಷ್ಯ ದೀರ್ಘ ಆಗ್ತದೆ. ಸತ್ಯುಗದಲ್ಲಿ ಮೃತ್ಯುವಿನ ಹೆಸರಿರೋದಿಲ್ಲ, ಅದು ಅಮರ ಲೋಕ, ಮೃತ್ಯುವಿನ ಹೆಸರಿರಲ್ಲ. ಕೇವಲ ಒಂದು ವಸ್ತ್ರವನ್ನು ಬಿಟ್ಟು ಇನ್ನೊಂದು ಶರೀರ ರೂಪಿ ವಸ್ತ್ರ ಧಾರಣೆ ಮಾಡ್ಕೊಳ್ತಾರೆ. ಇದಕ್ಕೆ ಮೃತ್ಯು ಅಂತ ಹೇಳ್ತಾರೇನು? ಅದು ಅಮರಪುರಿ. ನಾನು ಮಗುವಾಗಿದ್ದೇನೆಂದು ಮಗು ಆಗ್ತೇನೆ ಅಂತ ಸಾಕ್ಷಾತ್ಕಾರ ಆಗ್ತದೆ. ಇದು ಖುಷಿಯ ಮಾತಲ್ವಾ, ನಾನು ಹೋಗಿ ಚಿಕ್ಕ ಮಗು ಆಗ್ತೇನೆ. ಈ ತಂದೆ ಯಾರು ಬ್ರಹ್ಮ, ಬಹಳ ಖುಷಿ ಆಗ್ತದೆ. ಯಾಕೆಂದ್ರೆ ಸತ್ಯುಗದಲ್ಲಿ ಬಾಯಲ್ಲಿ ಚಿನ್ನದ ಚಮಚ ಇರ್ತದೆ ಅಂತ ಗೊತ್ತಿದೆ. ಒಬ್ಬರೇ ತಂದೆಗೆ ಅನನ್ಯ ಮಗು ಆಗ್ತಾನೆ. ತಂದೆಯು ದತ್ತು ಮಾಡ್ಕೊಂಡಿದ್ದಾರೆ, ನಾನು ಅನನ್ಯ ಮಗುವಾಗಿದ್ದೇನೆ. ಆದ್ರಿಂದ ತಂದೆ ಎಷ್ಟು ಪ್ರೀತಿ ಮಾಡ್ತಾರೆ. ಬ್ರಹ್ಮ ಬಾಬರು ಅಷ್ಟು ಖುಷಿ ನಶೆ ಇತ್ತು, ಬಾಬಾ ನನ್ನ ದತ್ತು ತಗೊಂಡರೆ, ಬಾಬನ ಅನನ್ಯ ಮಗು, ನಾನೊಬ್ಬನೇ ಮಗು.
ಒಮ್ಮೆಲೆ ಪ್ರವೇಶ ಮಾಡಿಬಿಡ್ತಾರೆ ಶಿವಬಾಬಾ ಬ್ರಹ್ಮನಲ್ಲಿ. ಇದು ಸಹ ಡ್ರಾಮಾದಲ್ಲಿ ಆಟ, ಯಾವಾಗ್ಲೂ ಆಟದಲ್ಲಿ ಖುಷಿ ಇರ್ತದೆ, ಇದು ಸಹ ಗೊತ್ತಾಗಿದೆ. ಅವಶ್ಯವಾಗಿ ಇವರು ಬಹಳ ಬಹಳ ಭಾಗ್ಯಶಾಲಿ ರಥ ಬ್ರಹ್ಮ. ಇದಕ್ಕಾಗಿ ಜ್ಞಾನ ಸಾಗರ ಇವರಲ್ಲಿ ಪ್ರವೇಶ ಮಾಡಿ ನಿಮ್ಗೆ ಜ್ಞಾನ ಕೊಡ್ತಾರೆ. ಗಾಯನ ಇದೆ, ನೀವು ಮಕ್ಕಳಿಗಾಗಿ ಒಂದು ಮಾತಿನ ಬಹಳ ಖುಷಿ ಇದೆ. ಸ್ವಯಂ ಭಗವಂತನೇ ಬಂದು ಓದಿಸ್ತಿದ್ದಾರೆ. ಭಗವಂತನ ಸ್ವರ್ಗದ ರಾಜಧಾನಿಯನ್ನು ಸ್ಥಾಪನೆ ಮಾಡ್ತಾರೆ. ನಾವು ಅವರ ಮಕ್ಕಳಾಗಿದ್ದೇವೆ ಅಂದಮೇಲೆ ನಾವೇಕೆ ನರಕದಲ್ಲಿದ್ದೇವೆ ಎಂದು ಯಾರು ಬುದ್ಧಿಯಲ್ಲಿಯೂ ಬರಲ್ಲ. ನೀವಂತೂ ಭಾಗ್ಯಶಾಲಿ ಆಗಿದ್ದೀರಿ, ವಿಶ್ವದ ಮಾಲೀಕರಾಗಲು ಓದ್ತಾ ಇದ್ದೀರಿ. ಇಂಥ ವಿದ್ಯೆಯ ಮೇಲೆ ಎಷ್ಟೊಂದು ಅಟೆನ್ಷನ್, ಗಮನ ಇರಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವಂತ ಮಕ್ಕಳಿಗೆ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಮತ್ತು ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳದು ಆತ್ಮಿಕ ತಂದೆಗೆ ನೆನಪು, ಪ್ರೀತಿ, ಸುಪ್ರಭಾತ, ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಮೊದಲನೇದು, ಇದೇ ಡಬಲ್ ಖುಷಿ ಇರಬೇಕು. ಈಗ ಯಾತ್ರೆ ಪೂರ್ಣ ಆಗ್ತಾ ಬಂತು. ಮೊದಲು ನಾವು ನಮ್ಮ ಮನೆ ಶಾಂತಿಧಾಮಕ್ಕೆ ಹೋಗ್ತೇವೆ, ನಂತರ ನಮ್ಮ ರಾಜಧಾನಿ ಸತ್ಯಯುಗದಲ್ಲಿ ಬರ್ತೇವೆ. ಎರಡನೇದು, ತಲೆ ಮೇಲೆ ಜನ್ಮ ಜನ್ಮಾಂತರ ಯಾವ ಪಾಪಗಳ ಹೊರೆ ಇದೆ ಅದನ್ನು ಭಸ್ಮ ಮಾಡ್ಕೊಳ್ಬೇಕು. ದೇಹ ಅಭಿಮಾನದಲ್ಲಿ ಬಂದು ಯಾವುದೇ ವಿಕರ್ಮ ಮಾಡಬಾರ್ದು. ವರದಾನ ಆಗಿದೆ. ಶ್ರೇಷ್ಠ ಸಂಕಲ್ಪಗಳ ಸಂಯೋಗದ ಮೂಲಕ ಸರ್ವರಲ್ಲಿ ಶಕ್ತಿಯನ್ನು ತುಂಬುವಂತ ಶಕ್ತಿಶಾಲಿ ಆತ್ಮ ಆಗಿರಿ. ಸಾರಾಂಶ: ಸದಾ ಶಕ್ತಿಶಾಲಿ ಭವದ ವರದಾನ ಪ್ರಾಪ್ತಿ ಮಾಡಿಕೊಂಡು ಸರ್ವಾತ್ಮರಲ್ಲಿ ಶ್ರೇಷ್ಠ ಸಂಕಲ್ಪಗಳ ಮೂಲಕ ಬಲವನ್ನು ತುಂಬುವಂತ ಸೇವೆ ಮಾಡಿ. ಹೇಗೆ ಇತ್ತೀಚಿನ ದಿನಗಳಲ್ಲಿ ಸೂರ್ಯನ ಶಕ್ತಿಯನ್ನು ಜಮಾ ಮಾಡಿಕೊಂಡು ಎಷ್ಟೋ ಕಾರ್ಯಗಳನ್ನ ಸಫಲ ಮಾಡ್ತಾರಲ್ವಾ, ಸೋಲಾರ್ ಎನರ್ಜಿ. ಹಾಗೆ ಶ್ರೇಷ್ಠ ಸಂಕಲ್ಪಗಳ ಶಕ್ತಿ ಎಷ್ಟು ಜಮಾ ಆಗ್ತದೆ, ಅದರಿಂದ ಬೇರೆಯವರ ಸಂಕಲ್ಪದಲ್ಲಿ ಶಕ್ತಿ ತುಂಬಬೇಕು. ಈ ಸಂಕಲ್ಪ ಇಂಜೆಕ್ಷನ್ ಕೆಲಸ ಮಾಡೋದು, ಇದರಿಂದ ಆಂತರಿಕ ವೃತ್ತಿಯಲ್ಲಿ ಶಕ್ತಿ ಬರೋದು. ಆದ್ರಿಂದ ಈ ಶ್ರೇಷ್ಠ ಭಾವನೆ ಮತ್ತು ಶ್ರೇಷ್ಠ ಸಂಕಲ್ಪ ಪರಿವರ್ತನೆ ಮಾಡಿಕೊಳ್ಬೇಕು. ಈ ಸೇವೆ ಅವಶ್ಯಕತೆ ಇದೆ. ಶ್ಲೋಗನ್: ಮಾಸ್ಟರ್ ದುಃಖಾರ್ಥ ಆಗಿ ದುಃಖವನ್ನು ಸಹ ಆತ್ಮೀಯ ಸುಖದಲ್ಲಿ ಪರಿವರ್ತನೆ ಮಾಡಿ, ಇದೇ ನಿಮ್ಮ ಶ್ರೇಷ್ಠ ಕರ್ತವ್ಯ ಆಗಿದೆ. ಇಂದಿನ ವ್ಯಕ್ತ ಸೂಚನೆ: ಸಂಕಲ್ಪ ಶಕ್ತಿ ಜಮಾ ಮಾಡಿ ಶ್ರೇಷ್ಠ ಸೇವೆ ನಿಮಿತ್ತ ಆಗುವ ಅಭ್ಯಾಸ.
ಕೆಲ ಮಕ್ಕಳು ಕೆಲವು ಬಾರಿ ದೊಡ್ಡ ಆಟ ತೋರಿಸ್ತಾರೆ. ವ್ಯರ್ಥ ಸಂಕಲ್ಪ ಎಷ್ಟು ವೇಗವಾಗಿ ಬರ್ತವೆ, ಕಂಟ್ರೋಲ್ ಮಾಡಲು ಸಾಧ್ಯ ಆಗಲ್ಲ. ನಂತರ ಆ ಸಮಯದಲ್ಲಿ ಹೇಳ್ತಾರೆ, ಏನ್ ಮಾಡೋದು, ನಡೆದೋಯ್ತು, ನಿಲ್ಸಕ್ಕೆ ಸಾಧ್ಯ ಆಗಿಲ್ಲ, ಹೀಗಾಯ್ತು ಹಾಗಾಯ್ತು, ಬಂತು ಅಂತ ಮಾಡ್ಬಿಟ್ವಿ ಅಂತ. ವ್ಯರ್ಥಕ್ಕೆ ಕಂಟ್ರೋಲಿಂಗ್ ಪವರ್ ಬೇಕಾಗಿದೆ, ನಿಯಂತ್ರಣ ಶಕ್ತಿ. ಒಂದು ಸಮರ್ಥ ಸಂಕಲ್ಪ ಫಲ ಪದಮದಷ್ಟು ಸಿಗ್ತದೆ. ಇದೇ ರೀತಿ ಒಂದು ವ್ಯರ್ಥ ಸಂಕಲ್ಪ ಲೆಕ್ಕ ಉದಾಸಾಗೋದು, ಲೇಜಿ ಆಗೋದು, ಹೃದಯ ವಿತರಣೆ ಮಾಡೋದು, ಕುಗ್ಗಿಸ್ಬಿಡೋದು, ಬಿಳಿಸಾಗ್ತದೆ, ಖುಷಿ ಮಾಯ ಆಗ್ತದೆ. ಇದು ಸಹ ಒಂದಕ್ಕೆ ಬಹಳಷ್ಟು ಪಟ್ಟು ಅನುಭವ ಮಾಡ್ತೀರಿ. ಓಂ ಶಾಂತಿ.